ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರತ್ಯೇಕವಾದ ವಂದನೆಯನ್ನು ಸಲ್ಲಿಸ್ತಾ ಇವತ್ತಿನ ಮಹರ್ಷಿ ಚಿಂತನೆಯಲ್ಲಿ ತನು ಮಹರ್ಷಿಗಳ ಬಗ್ಗೆ ನಾವು ಯಥಾಕಿಂಚಿತ್ ಯೋಗ್ಯವಾಗಿ ತಿಳಿಯೋಣ. ಬದರಿ ಕ್ಷೇತ್ರದಲ್ಲಿ ಯಮದೇವರ ಮಕ್ಕಳಾಗಿ ಜನಿಸಿರ್ತಕ್ಕಂತಹ ನರನಾರಾಯಣ ಮಹರ್ಷಿಗಳ ಆಶ್ರಮವಿದೆ. ಅಲ್ಲಿ ಬಹಳ ರಮಣೀಯವಾದಂತಹ ಬದರಿ ವೃಕ್ಷಗಳು ಇತ್ತು. ಆ ಬದರಿ ವೃಕ್ಷಗಳ ಸಮೀಪದಲ್ಲಿ ಗಂಗಾದೇವಿ, ಗಂಗಾ, ಸರಸ್ವತಿ ಎಲ್ಲವೂ ಆ ಒಂದು ನದಿಯ ತೀರದ ಬಹಳ ರಮ್ಯವಾಗಿತ್ತು. ಈ ಪಕ್ಷಮಾಸದಲ್ಲಿ ನಾವು ಯಮದೇವರ ಪುತ್ರರಾದಂತಹ ಆ ನರನಾರಾಯಣರ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚೆ ಯಮದೇವರ ಸ್ತೋತ್ರವನ್ನು ಮಾಡಿಬಿಡೋಣ. ಯಮದೇವರ ಸ್ತೋತ್ರ ಹೀಗಿದೆ. ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ಯಮದೇವರನ್ನು ಹೀಗೆ ಪ್ರಾರ್ಥನೆ ಮಾಡ್ತಾರೆ. ನರನ ನಾರಾಯಣನ ಹರಿಕೃಷ್ಣರ ಪಡೆದೆ ಪುರುಷಾರ್ಥ ತೆರದಲ್ಲಿ ತರಣಿ ಶಶಿಶತರೂಪರಿಗೆ ಸಮನೆನಿಸಿ ಪಾಪಿಗಳ ನಿರಯದೊಳು ನೆಲೆಗೊಳಿಸಿ ಸಜ್ಜನ ನೆರವಿಯನು ಪಾಲಿಸುವ ಔದುಂಬರ ಸಲಹು ಸಲಹೆಮ್ಮ ಬಿಡದಲೇ ಪರಮ ಕರುಣದಲಿ. ನಾವು ಯಮಧರ್ಮರಾಜರ ಸ್ತೋತ್ರವನ್ನು ಪ್ರತಿನಿತ್ಯ ಮಾಡ್ತಾ ಇದ್ರೆ ನಮ್ಮಲ್ಲಿ ಧರ್ಮವು ಜಾಗೃತಗೊಳ್ಳುತ್ತೆ ಹಾಗೂ ನಮ್ಮ ಪಿತೃಗಳ ಅನುಗ್ರಹ ವಿಶೇಷವಾಗಿ ಆಗತ್ತೆ ಅಂತ ಹೇಳ್ತಾ ಆ ನರನಾರಾಯಣರ ಆಶ್ರಮಕ್ಕೆ ಬರೋಣ. ಬದರಿಯಲ್ಲಿ ಇದೇವೆ ಈಗ ಎಲ್ಲ ರಮಣೀಯವಾದಂತಹ ಬದರಿ ವೃಕ್ಷಗಳಿದೆ. ಅಲ್ಲಿ ಬಹಳ ಮಹರ್ಷಿಗಳಿಗೆ ಅದು ಆಶ್ರಯ ತಾಣವಾಗಿತ್ತು. ಅಲ್ಲಿರ್ತಕ್ಕಂಥ ಎಲ್ಲ ಮಹರ್ಷಿಗಳು ಕೇವಲ ಆ ಒಂದು ಭಗವಂತನ ಚಿಂತನೆಯಲ್ಲಿ ಇರೋದಕ್ಕಾಗಿ ಅಗಮ್ಯವಾದಂತಹ ಸ್ಥಳಗಳಲ್ಲಿ ಕುಳಿತು ತಾವು ತಪಸ್ಸನ್ನು ಮಾಡ್ತಾಯಿದ್ರು. ಇಂತಹ ಪರಿಸರದಲ್ಲಿ ಒಂದು ಆಶ್ರಮವಿತ್ತು. ಆ ಆಶ್ರಮದ ಕೃಷ್ಣಾಜಿನದ ಮೇಲೆ, ಆಶ್ರಮದಲ್ಲಿ ಕೃಷ್ಣಾಜಿನದ ಮೇಲೆ ನಾರು ಮಡಿಯನ್ನು ಉಟ್ಟಿ ತಪೋಮಗ್ನರಾಗಿರ್ತಕ್ಕಂತಹ ಮಹರ್ಷಿಗಳೊಬ್ಬರಿದ್ರು. ಅವರ ಹೆಸರೇ ತನು ಮಹರ್ಷಿಗಳು ಅಂತ. ಅವರು ಹೇಗಿದ್ರು ಅಂತ ಹೇಳ್ತಾರೆ. ಅವರು ಅತ್ಯಂತ ಕೃಶವಾಗಿದ್ದರು, ಆದರೆ ಬಹಳ ಎತ್ತರವಾಗಿದ್ದರು. ನಾವು ನಮಗೆ ಕಲ್ಪನೆಗೆ ಬರೋದಿಲ್ಲ ರೀ, ತನು ಮಹರ್ಷಿಗಳ ದೇಹವೇ ಕಲ್ಪನೆಗೆ ಬರಲ್ಲ, ಅವರ ಮಹಿಮೆಯಂತೂ ಕಲ್ಪನೆಗೂ ಬರೋದಿಲ್ಲ. ಆದರೆ ಅವರ ಶರೀರ ಸಾಮಾನ್ಯ ಮನುಷ್ಯರ ಎತ್ತರಕ್ಕಿಂತ ಸುಮಾರು 8 ಪಟ್ಟು ಹೆಚ್ಚಾಗಿತ್ತು.
ಆಮೇಲೆ ಶರೀರದ ಗಾತ್ರ ಮಾತ್ರ ಮನುಷ್ಯನ ಕಿರುಬೆರಳಿನಷ್ಟು ಸಣ್ಣದಾಗಿತ್ತು. ಅವರನ್ನು ಎಲ್ಲರೂ ತನು ಮಹರ್ಷಿಗಳು ಅಂತ ಕರೀತಾ ಇದ್ರು. ಮಹರ್ಷಿಯ ಉಳಿದ ಎಲ್ಲ ಅಂಗಾಂಗಗಳು ಸಮಪ್ರಮಾಣದಲ್ಲಿ ಇತ್ತು. ಮುಖ, ಕುತ್ತಿಗೆ, ತೋಳು, ಕಾಲುಗಳು ಸ್ಪಷ್ಟವಾಗಿ ಪರಮಾದ್ಭುತವಾಗಿ ಕಾಣುತ್ತಿತ್ತು. ಅವರ ಮಾತು ಮತ್ತು ಕೃತಿಗಳೆಲ್ಲ ಉಳಿದ ಮನುಷ್ಯರಂತೆ ಸಾಧಾರಣವಾಗೇ ಇತ್ತು. ಆದರೆ ಅವರ ಆಕಾರ ಮಾತ್ರ ಜನಸಾಮಾನ್ಯರಿಗೆ ಭಯವನ್ನು ಉಂಟು ಮಾಡ್ತಾ ಇರುವಂತೆ ಇತ್ತು. ಮಹರ್ಷಿಗಳೆಲ್ಲ ಅವರಿಗೆಲ್ಲರಿಗೂ ತನು ಮಹರ್ಷಿಗಳ ತಪಪ್ರಭಾವ ಗೊತ್ತಿತ್ತು. ಅವರನ್ನು ಗುರುತಿಸಿ ಅವರನ್ನು ಗೌರವಿಸ್ತಾ ಇದ್ರು. ಅವರು ತಮ್ಮ ಆಶ್ರಮಕ್ಕೆ ಬಂದಂಥ ಎಲ್ಲ ಮಹರ್ಷಿಗಳನ್ನು ಆದರಪೂರ್ವಕವಾಗಿ ಸತ್ಕಾರ ಮಾಡ್ತಾ ಧರ್ಮಾರ್ಥಯುಕ್ತವಾದಂತಹ ಉಪದೇಶಗಳನ್ನು ನೀಡ್ತಾ ಇದ್ರು ತನು ಮಹರ್ಷಿಗಳು. ಋಷಭ ಯೋಗಿಗಳೂ ಸಹಿತ ತನು ಮಹರ್ಷಿಗಳನ್ನು ಸಂದರ್ಶನ ಮಾಡಿದರು, ಅವರಿಗೆ ಅನುಗ್ರಹ ಮಾಡಿದರು. ಹೀಗೆ ಮಹರ್ಷಿಗಳ ದೇಹ ಏಕೆ ಈ ರೀತಿ ಕೃಶವಾಗಿತ್ತು ಅನ್ನೋದನ್ನು, ಅದಕ್ಕೆ ಅವರ ಹಿನ್ನೆಲೆಯನ್ನು ತಿಳಿಯೋಣ. ಹಿಂದೆ ಒಬ್ಬ ರಾಜ ಇದ್ದ. ಆ ರಾಜನ ಹೆಸರು ವೀರದ್ಯುಮ್ನ ಅಂತ. ಅವನಿಗೆ ಒಬ್ಬ ಭೂರಿದ್ಯುಮ್ನ ಅಂತ ಮಗನೂ ಇದ್ದ. ಅವರು ಆ ಒಂದು ದಿನ ತನು ಮಹರ್ಷಿಗಳಾಗುವುದಕ್ಕಿಂತ ಮುಂಚೆ ಬ್ರಾಹ್ಮಣರು, ಬ್ರಾಹ್ಮಣ ಕುಲಶ್ರೇಷ್ಠರಾಗಿದ್ದರು. ಬ್ರಾಹ್ಮಣನ ಆಚಾರ ವಿಚಾರಗಳೆಲ್ಲವನ್ನ ಚೆನ್ನಾಗಿ ಮಾಡ್ತಾ ತಾವು ವೈರಾಗ್ಯವನ್ನು ಹೊಂದಿ ಬಹಳ ಸೂರ್ಯನಂತೆ ತಮ್ಮ ಆ ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸ್ತಾ ಇದ್ರು. ಒಂದು ದಿನ ನೋಡಿ, ಕರ್ಮಾನುಸಾರ ಭಗವಂತ ಯಾರಿಗೆ ಇಚ್ಛಾ ಅನ್ನೋದಿದೆಯಲ್ಲ, ಭೀಮಸೇನ ದೇವರು ಹೇಳ್ತಾರೆ, ಧರ್ಮಾರ್ಥ ಕಾಮ ಮೋಕ್ಷದಲ್ಲಿ ಯಾವ ಪುರುಷಾರ್ಥ ಶ್ರೇಷ್ಠ ಅಂತ ಪ್ರಶ್ನೆ ಬಂದಾಗ ಭೀಮಸೇನ ದೇವರು ಹೇಳ್ತಾರೆ, ಕಾಮವೇ ಶ್ರೇಷ್ಠ. ಕಾಮ ಅಂದರೆ ಇಚ್ಛಾ ಅಂತ. ಇಚ್ಛೆಯಿಂದಲೇ ಮನುಷ್ಯ ಸಾಧನೆಗೆ ಬರೋದು. ಹಾಗೆ ಒಂದು ಕರ್ಮಾನುಸಾರಿಯಾಗಿ ಅವ್ರಿಗೊಂದು ಇಚ್ಛಾ ಬಂತು, ಸುವರ್ಣ ಕಲಶ ಬೇಕು, ನಾರು ಮಡಿಗಳು ಬೇಕು ನನಗೆ ಅಂತ ಹೇಳಿ ಆ ವೀರದ್ಯುಮ್ನ ರಾಜನ ಬಳಿ ಬಂದರು. ಬಂದಾಗ ಅಲ್ಲಿ ರಾಜಕುಮಾರ ಇದ್ದ ಭೂರಿದ್ಯುಮ್ನ, ಅವನನ್ನು ಕೇಳಿದ್ರು. ಅವನು ಮೊದಲೇ ಧನಮತ್ತ, ಧನಮದದಿಂದ ಉನ್ಮತ್ತನಾಗಿದ್ದ. ಅವಶ್ಯಕ ವಸ್ತುಗಳನ್ನು, ಆಶೆ ಅಂದರೆ ತನಗೆ ಯೋಗ್ಯತಾ ಮೀರಿದ ಆಶೆ ಅಲ್ಲ ರೀ, ತನಗೆ ಅವಶ್ಯಕವಾದಂತಹದ್ದನ್ನು ಕೇಳಿದರು. ರಾಜನ ಬಳಿ ಕೇಳ್ತಾರೆ. ಬ್ರಾಹ್ಮಣರು ಯಾರನ್ನ ಕೇಳಬೇಕು? ಹಿಂದೆ ಎಲ್ಲ ಬ್ರಾಹ್ಮಣರಿಗೆ ಏನು ಬೇಕೋ ಅದನ್ನು ಒದಗಿಸ್ತಾ ಇದ್ದಿದ್ದು ರಾಜರು. ಅಲ್ಲಿರ್ತಕ್ಕಂಥ ರಾಜನಲ್ಲಿ ರಾಜರಾಜೇಶ್ವರ ರೂಪ ಇದೆ, ಆ ಭಗವಂತನೇ ಅವರಿಗೆ ಎಲ್ಲವನ್ನು ಒದಗಿಸ್ತಾ ಇದ್ದಿದ್ದು. ಆದರೆ ಆ ರಾಜಕುಮಾರ ಅವನನ್ನು ಆ ಪ್ರಾರ್ಥನೆಯನ್ನು ಅಂಗೀಕರಿಸಲಿಲ್ಲ. ಜೊತೆಗೆ ಆ ಒಂದು ವಿಶೇಷ ಮರ್ಯಾದೆ ಇರಲಿ, ಆ ಪ್ರಾರ್ಥನೆಯನ್ನು ಅಂಗೀಕರಿಸಿದೆ ಅವರನ್ನು ಅವಮಾನಗೊಳಿಸಿಬಿಟ್ಟ. ಅಂದರೆ ಬ್ರಾಹ್ಮಣನಾಗಿ ನಿನಗೆ ಇಂತಹ ಆಸೆ ಇದೆ, ಇದು ನಿನಗೆ ವಿರುದ್ಧ ಅಂತ ಹೇಳಿ ಅವರಿಗೆ ಅಪಮಾನ ಮಾಡಿ ಕಳಿಸ್ಬಿಟ್ಟ. ಆಗ ಖಿನ್ನ ಮನಸ್ಕರಾದಂತಹ ಆ ಬ್ರಾಹ್ಮಣರು ಯಾವುದೇ ಕಾರಣದಿಂದ ಇನ್ನು ಮೇಲೆ ಯಾವ ರಾಜರ ಬಳಿಯಾಗಲಿ ಅಥವಾ ಯಾವುದೇ ಇತರ ವರ್ಣದವರ ಬಳಿಯಾಗಲಿ ಅದನ್ನು ಕೊಡಲ್ಪಟ್ಟಂತಹ ದಾನ ನನಗೆ ಬೇಡ ಅಂತ ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿಬಿಟ್ರು. ಎಂತಹ ಒಂದು ಪ್ರತಿಜ್ಞೆ ಅಂದರೆ, ಸಾಮಾನ್ಯ ಜನರು ಏನು ಮಾಡ್ತಾರೆ ನೋಡಿ, ಸಾಮಾನ್ಯ ಜನರಾಗಿದ್ದಿದ್ರೆ ಆ ಒಬ್ಬ ಬ್ರಾಹ್ಮಣ, ಸಾಮಾನ್ಯ ಬ್ರಾಹ್ಮಣ ಆಗಿದ್ರೆ ಒಂದು ಕಡೆ ಸಿಕ್ಕಿಲ್ವಾ ಇನ್ನೊಂದು ರಾಜನ ಬಳಿ ಹೋಗಿ ಕೇಳೋಣ, ಇನ್ನೊಂದು ಮಂತ್ರಿಯ ಬಳಿ ಹೋಗಿ ಕೇಳೋಣ ಅಂತ ತಮ್ಮ ಆಸೆ ತೀರಿಸಿಕೊಳ್ಳುವುದಕ್ಕಾಗಿ ಅವರು ಕಾರ್ಯೋನ್ಮತ್ತರಾಗ್ತಾರೆ. ಯಾರಲ್ಲಿ ಬೇಕಾದರೂ ತಮ್ಮ ಆಸೆಯನ್ನು ತೀರಿಸೋದಕ್ಕೆ ಅವರು ಮುಂದಾಗ್ತಾರೆ. ಆದರೆ ಆ ಬ್ರಾಹ್ಮಣರು ತಪಸ್ಸಿನಲ್ಲಿ ಆಸಕ್ತರಾಗಿದ್ದರಿಂದ ಅವರಿಗೆ ಏನು ತಮ್ಮ ಆಸೆಯನ್ನು ಅವ್ರು ಹೇಳಿದ್ರು, ಇನ್ನೊಬ್ಬರು ಭಂಗಗೊಳಿಸೋದಲ್ಲ, ನನ್ನ ಆಸೆಯನ್ನು ನಾನೇ ಅದನ್ನು ಭಂಗಗೊಳಿಸ್ತೇನೆ. ಈ ಒಂದು ಆ ಒಬ್ಬ ಧನಿಕ ಕೊಡದಿದ್ರೇನು ಇನ್ನೊಬ್ಬ ಧನಿಕನನ್ನು ಜನಸಾಮಾನ್ಯರು ಆಶ್ರಯಿಸ್ಬೋದು, ಆದರೆ ಬ್ರಾಹ್ಮಣ ಮಾತ್ರ ತನ್ನ ಅವಮಾನಕ್ಕೆ ಕಾರಣವಾಯಿತು ಈ ಆಸೆ. ನೋಡಿ, ಆಸೆ ಅನ್ನೋದು ಒಂದು ಬಾರಿ ಅಪಮಾನ ಆಯಿತು. ಅವರು ಚಿಂತನೆ ಮಾಡ್ತಾರೆ, ಈ ಅಪಮಾನ ಮಾಡಿದ್ದು ಕೇವಲ ಈ ಜೀವ ಅಲ್ಲ, ಇಲ್ಲಿರ್ತಕ್ಕಂತಹ ಭಗವಂತ ನನಗೆ ಈ ರೀತಿ ಮಾತನ್ನು ಆಡಿಸಿದ್ದಾನೆ, ಹಾಗಾಗಿ ಇದನ್ನು ನಾನೇನು ಮಾಡಬೇಕು, ಈ ಆಸೆಯನ್ನು ನಾನು ಮನಸ್ಸಿನಿಂದ ಕಿತ್ತೊಗೆಬೇಕು, ನನ್ನ ಸಾಧನೆಗೆ ಇದು ವಿರೋಧ ಅಂತ ತಿಳಿದು ನಿರ್ಧರಿಸಿ ಆ ಒಂದು ನರನಾರಾಯಣರ ಆಶ್ರಮಕ್ಕೆ ಬಂದು ಅಲ್ಲಿ ಒಂದು ಆಶ್ರಮವನ್ನು ಕಟ್ಟಿಕೊಂಡು ತಪಸ್ಸಿನಲ್ಲಿ ನಿರತರಾದರು. ಹೀಗೆ ಅವರು ತಪಸ್ಸು, ಘೋರವಾದಂತಹ ತಪಸ್ಸು ಮಾಡ್ತಾ ಇದ್ದಾರೆ ಭಗವಂತನನ್ನು ಕುರಿತು. ಆ ಒಂದು ದೇಹ ಕೃಶವಾಗ್ತಾ ಬಂತು. ಹೇಗೆ ಕೃಶವಾಯಿತು ಅಂದರೆ ಸಂಕೋಚಗೊಂಡಿತ್ತು ದೇಹ ಅಂತ ಹೇಳ್ತಾರೆ. ಹಾಗೆ ಅವರ ಆಶೆಯೂ ಸಂಕೋಚವಾಯಿತು. ನೋಡಿ, ದೇಹಕ್ಕೆ ಅದಕ್ಕೆ ಉಪವಾಸ ಅನ್ನೋದು, ಉಪ ಅಂದರೆ ಸಮೀಪ, ಸಮೀಪದಲ್ಲಿ ವಾಸ, ಭಗವಂತನ ಸಮೀಪದಲ್ಲಿ ವಾಸ. ಉಪವಾಸ ಅಂದರೆ ನಾವು ಯಾವುದೇ ಆಹಾರವನ್ನು ಸ್ವೀಕಾರ ಮಾಡದೇ ಇದ್ದಾಗ ಏಕಾದಶಿ ಎಂದು ಉಪವಾಸ ಅಂತ ಹೇಳ್ತಾರೆ. ಸ್ವೀಕಾರ ಮಾಡದಿದ್ದಾಗ ಏನಾಗತ್ತೆ, ಎಲ್ಲ ಇಂದ್ರಿಯಗಳು ಕೃಶವಾಗತ್ತೆ, ಯಾವ ಇಂದ್ರಿಯಗಳಿಗೂ ಪುಷ್ಟಿ ಇರೋದಿಲ್ಲ. ಆಗ ಯಾವುದೇ ಆಸೆ ಆದರೂ ನನಗೆ ಒಂದು ಆಹಾರ ಬೇಕು ಅನ್ನೋ ಒಂದೇ ಒಂದು ಮನಸ್ಸಿನಲ್ಲಿ ಬರತ್ತೆ ಹೊರತು ಇನ್ನೇನು ಯಾವ ಇಂದ್ರಿಯದಿಂದ ನೋಡೋದು ಬೇಡ, ಕೇಳೋದು ಬೇಡ, ಮಾತಾಡೋದು ಬೇಡ, ಯಾವುದೂ ಬೇಡ ಆಹಾರ ಇಲ್ಲ ಅಂದರೆ. ಹಾಗೆ ಅದಕ್ಕಾಗಿ ಎಲ್ಲ ಇಂದ್ರಿಯಗಳನ್ನು ಹತೋಟಿಗೆ ತೆಗೆದುಕೊಳ್ಳೋದಕ್ಕಾಗಿ ಎಲ್ಲ ರೀತಿಯ ಉಪವಾಸವನ್ನು ಹೇಳಿರೋದು. ಆದರೆ ಅವರ ಆ ಒಂದು ದೇಹ ಎಲ್ಲವೂ ಸಂಕೋಚ ಆಯಿತು. ಆದರೆ ಆ ದೇಹ ತಪಸ್ಸು ಮಾಡ್ತಾ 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 ಈಗ ನೋಡಿ ಈಗ ತುಂಬ ದಪ್ಪ ಇದ್ದವರು ಸಣ್ಣ ಆಗ್ತಾ ಆಗ್ತಾ ಏನಾಗುತ್ತೆ, ಉದ್ದ ಕಾಣ್ತಾರೆ. ಹಾಗೆ ಅವರ ದೇಹ ಎತ್ತರವಾಯ್ತಾ ಹೋಗ್ತಂತೆ. ಹಾಗೆ ಆ ಋಷಿ ತನ್ನ ತಪಸ್ಸಿನಿಂದ ವಿಲಕ್ಷಣವಾದಂತಹ ದೇಹ, ತಪಸ್ಸು ದೀರ್ಘವಾಗಿ ಆದಂಗೆ ಆದಂಗೆ ಅವರ ದೇಹ ಬೆಳೀತಾ ಹೋಯಿತು. ಹೀಗೆ ಅವರ ಕೀರ್ತಿಯು ವಿಶಾಲವಾಗ್ತಾ ಹೋಗ್ತು. ಆ ಏನು ಆಶ್ರಮ ಇತ್ತಲ್ಲ, ಆ ಆಶ್ರಮವನ್ನು ಮೀರಿ ಅವರ ದೇಹ ಬೆಳೀತಾ ಹೋಯಿತು. ಅಂಥ ಆ ಒಂದು ರೀತಿಯ ವಿಲಕ್ಷಣವಾದಂತಹ ದೇಹವನ್ನು ತಪಸ್ಸಿನಿಂದ ಅವರು ಪಡೆದರು. ಅವರನ್ನು ತನು ಮಹರ್ಷಿಗಳು ಅಂತಲೇ ಜನ ಆ ಬ್ರಾಹ್ಮಣನನ್ನು ತನು ಮಹರ್ಷಿಗಳು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಎಲ್ಲ ಮಹರ್ಷಿಗಳು ಅವ್ರನ್ನ ಹಾಗೆ ಕರೆಯೋದಕ್ಕೆ ಪ್ರಾರಂಭ ಮಾಡಿದರು. ಹೀಗೆ ತನು ಮಹರ್ಷಿಗಳನ್ನು ಅಪಮಾನ ಮಾಡಿದ್ನಲ್ಲ ಆ ಒಂದು ರಾಜಕುಮಾರ ಭೂರಿದ್ಯುಮ್ನ, ಆ ರಾಜಕುಮಾರ ಒಮ್ಮೆ ಏನಾಯಿತು ನೋಡಿ, ಕರ್ಮಾನುಸಾರ ಒಬ್ಬ ಬ್ರಾಹ್ಮಣನಿಗೆ ಅವನು ತಾನಾಗಿ ಬಂದು ಬ್ರಾಹ್ಮಣ ಬಂದು ಕೇಳಿದ. ಆ ಕೇಳಿದ ಬ್ರಾಹ್ಮಣನಿಗೆ ನೀನು ಆಶೆಯನ್ನು ನಿರಾಸೆ ಮಾಡಿ ಜೊತೆಗೆ ಅಪಮಾನಿಕ ಮಾಡಿ ಕಳಿಸಿದೆಯಲ್ಲ, ಆ ಕರ್ಮ ಎಲ್ಲೂ ಹೋಗೋದಿಲ್ಲ. ಅವನು ಬೇಟೆಯಾಡೋಕ್ಕೆ ಬಂದಾಗ ಅವನು ಪ್ರಾಣಿಗಳನ್ನು ಕೊಲ್ಲುವುದರಲ್ಲಿ ಅವನ ಮನಸ್ಸು ಆಸಕ್ತಿ ಆಯಿತು. ಅಂದರೆ ಹಿಂದೆ ಎಲ್ಲ ಜನ ಆ ರಾಜರು ಬೇಟೆಯಾಡಕ್ಕೆ ಹೋಗ್ತಿದ್ರು. ಯಾಕೆ? ದುಷ್ಟ ಮೃಗಗಳನ್ನು, ತಮ್ಮ ಪ್ರಜೆಗಳಿಗೆ ಆ ಒಂದು ತೊಂದರೆ ಕೊಡುವಂಥ ದುಷ್ಟ ಮೃಗಗಳನ್ನು ಬೇಟೆಯಾಡಿ ಬರ್ತಿದ್ರೆ ಹೊರತು, ಆದರೆ ರಾಜಕುಮಾರ ಅದಕ್ಕೆ ವಿರುದ್ಧವಾಗಿ ಪ್ರಾಣಿಗಳನ್ನು ಸಂಹಾರ ಮಾಡೋದಕ್ಕಾಗಿ ಹೋದ. ಆಗ ಬಹುದೂರ ಹೋಗಿ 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 ಕಾಡಿನ ಮಧ್ಯ ಸಿಕ್ಕಾಕೊಂಡು ಬಿಡ್ತಾನೆ. ಗಹನವಾದಂಥ ಅರಣ್ಯದಲ್ಲಿ ದಾರಿ ತಪ್ಪಿಬಿಟ್ಟ. ಆಗ ತನ್ನ ಊರಿಗೆ ಹಿಂತಿರುಗಲು ಅಸಮರ್ಥವಾಗೋಯಿತು. ಹಸಿವು ನೀರಡಿಕೆಗಳಿಂದ ಬಹಳ ಕಷ್ಟಕ್ಕೆ ಸಿಲುಕಿಕೊಂಡ. ಬಹಳ ದಿನಗಳು ಹೀಗೇ ಕಳೆದೋಯ್ತು. ಆ ಕಾಡಿನಲ್ಲಿ ತಪ್ಪಿಸಿಕೊಂಡು ಬರೋದಕ್ಕೆ ಅವನಿಗೆ ಸಾಧ್ಯವೇ ಆಗಲಿಲ್ಲ. ಭೂರಿದ್ಯುಮ್ನನ ಆ ತಂದೆ ವೀರದ್ಯುಮ್ನ ಆ ಮಹಾರಾಜ, ಮಗ ಇಷ್ಟು ದಿನ ಬೇಟೆಗೆ ಹೋದರೂ ಬರಲಿಲ್ವಲ್ಲ ಅಂತ ಹೇಳಿ ಅವನು ಹುಡುಕ್ತಾ ತಾನೂ ಸೈನ್ಯದ ಜೊತೆಗೆ ಬಂದ. ಆ ಮಗನನ್ನ ಸ್ಮರಣೆ ಮಾಡ್ತಾ ಮಾಡ್ತಾ ಒಂದೂ ತನ್ನ ಮಗ ಸಿಕ್ಕಿಲ್ಲ, ಹುಡುಕ್ತಾ ಇದ್ದಾನೆ. ಹುಡುಕುವಂಥ ಆಯಾಸ ಬೇರೆ, ಜೊತೆಗೆ ಮನಸ್ಸಿನಲ್ಲಿ ದುಃಖ, ನನ್ನ ಮಗ ಎಲ್ಲಿದ್ದಾನೋ ಹೇಗಿದ್ದಾನೋ ಅಂತ ಹೇಳಿ ತನ್ನ ಮಗ ಹೀಗಿದ್ದ ಹಾಗಿದ್ದ. ನೋಡಿ, ಒಂದು ಬ್ರಾಹ್ಮಣನಿಗೆ ಮಾಡಿದ ಅಪಮಾನ ಹೇಗೆ ತಂದೆ ಮಕ್ಕಳನ್ನು ದುಃಖಕ್ಕೆ ಸಿಲುಕಿಸ್ತು. ಹೀಗೆ ಈಗ ಈಗ ಬರ್ತಾನೆ, ಆಗ ಬರ್ತಾನೆ, ಇಲ್ಲೇ ಸಿಕ್ಬಿಡ್ತಾನೆ, ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಸಿಗ್ಬೋದು, ಹೀಗೆ ಅವನಿಗೆ ಹುಡುಕುವಂಥ ಆಶೆ ಕಡಿಮೆ ಆಗಲೇ ಇಲ್ಲ. ಸಾಮಾನ್ಯರಿಗೆ ಹೀಗೆ, ಅದೇ ಒಂದೇ ಆ ತನು ಮಹರ್ಷಿಗಳಿಗೆ ನೋಡಿ ಒಂದು ಆಸೆ ಈಡೇರಿಲ್ಲ, ಅಪಮಾನ ಆಯಿತು ಅಂತ ಹೇಳಿ ಅದನ್ನು ಆ ಒಂದು ಆಶೆಯನ್ನೇ ಅವರು ನಿಗ್ರಹ ಮಾಡಿ ಭಗವಂತನನ್ನು ಸ್ಮರಣೆ ಮಾಡ್ತಾ ಮಹರ್ಷಿಗಳ ಸ್ಥಾನಕ್ಕೆ ಹೊಟ್ಟೋದ್ರು. ಹೀಗೆ ಆ ಆಶೆಯ ಒಂದು ತೀವ್ರವಾದಂತಹ ಇದರಿಂದ ಶೋಧನೆ ಮಾಡ್ತಾನೆ ಇದ್ದಾನೆ. ಯಾವುದಾದ್ರೂ ಅವನಿಗೆ ಮತ್ತೆ ಮನಸ್ಸಿನಲ್ಲಿ ದುಃಖ ಆಗೋಕ್ಕೆ ಶುರುವಾಯಿತು. ಇಷ್ಟೊತ್ತಿಗಾಗಲೇ ನನ್ನ ಮಗನನ್ನು ಯಾವುದಾದ್ರೂ ಕ್ರೂರ ಪ್ರಾಣಿಗಳು ಕೊಂದಿರಬಹುದಾ, ಅಥವಾ ದರೋಡೆಕೋರರು ಅದು ಅವನನ್ನು ಕೊಂದಿರಬಹುದಾ, ಏನಾಯಿತು? ಮರುಕ್ಷಣದಲ್ಲಿ ಮತ್ತೆ ಅವನ ಮನಸ್ಸನ್ನು ಅನ್ಸೋದು, ಇಲ್ಲ ಇಲ್ಲ, ನನ್ನ ಮಗ ಪರಮ ಧಾರ್ಮಿಕ. ನೋಡಿ, ಮಗನ ಮೇಲೆ ಎಷ್ಟು ವ್ಯಾಮೋಹ ಇತ್ತು ರಾಜನಿಗೆ ಅಂದರೆ, ಆ ಒಂದು ಏನು ಇಲ್ಲದೆ ಇರ್ತಕ್ಕಂಥ ಗುಣಗಳನ್ನೆಲ್ಲ ಮಗನಲ್ಲಿ ಆ ಒಂದು ಆರೋಪಿಸಿಕೊಂಡು ಅವನಿಗೆ ಏನೂ ಕೆಡಕಾಗಿಲ್ಲ ಅಂತ ಹೇಳಿ ಭಾವಿಸಿಕೊಂಡು, ಅಂದರೆ ಮನಸ್ಸಿನ ವಿಕಲ್ಪತೆ ಉಂಟಾಗೋಯ್ತು ರಾಜನಿಗೆ. ಅವನಲ್ಲಿ ಇಲ್ಲದೇ ಇರೋ ಗುಣಗಳೆಲ್ಲ ಇವನಲ್ಲಿ ಆರೋಪ ಮಾಡಿಕೊಂಡು ತಾನೇ ಒಬ್ಬನೇ ಮಾತಾಡ್ಕೊಳ್ತಾ ಹೀಗೆ ಅರಣ್ಯದಲ್ಲಿ ಕಳೆದು ಹೋದ್ನಲ್ಲ ಅಂತ ಹೇಳಿ ಹುಚ್ಚನಂತೆ ತಿರುಗ್ತಾ ಇದ್ದಾನೆ. ಸೈನ್ಯವು ಅವನ ಜೊತೆಗೆ ಬರಲಾರದೆ ಅವನು ಎಲ್ಲೋ ಹುಡ್ಕೋದಕ್ಕೆ ಹೋಗಿ ಸೈನ್ಯಗಳೆಲ್ಲ ವಿಶ್ರಾಂತಿ ತಗೊಳ್ಳೋ ಕಾಲಕ್ಕೂ ಆ ಮಹಾರಾಜ ಎಲ್ಲ ಕಡೆ ನನ್ನ ಮಗನನ್ನು ಹುಡುಕ್ತೀನಿ ಹುಡುಕ್ತೀನಿ ಅಂತ ಹೇಳಿ ತಾನು ಎಲ್ಲಿ ಹೋಗಿ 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 ಆ ಒಂದು ಕಾಡಿನ ಮಧ್ಯದಲ್ಲಿ ದಾರಿ ತಪ್ಪಿ ಬಿಡ್ತಾನೆ. ಆದರೆ ಪುಣ್ಯವಶ ತನು ಮಹರ್ಷಿಗಳು ಒಮ್ಮೆ ಅವನ ಆಸ್ಥಾನಕ್ಕೆ ಬಂದಿದ್ರಲ್ಲ, ಒಬ್ಬ ಬ್ರಾಹ್ಮಣ ಹಿಂದೆ ನೋಡಿ ವಿಜಯದಾಸರು ಜಗನ್ನಾಥದಾಸರ ಬಾಗಿಲಿಗೆ ಬರ್ತಾರೆ, ತಮ್ಮ ಎಲ್ಲ ಶಿಷ್ಯ ವೃಂದದೊಂದಿಗೆ ಬರ್ತಾರೆ. ಬಂದಾಗ ಆ ಗೋಪಾಲದಾಸರು ತಮ್ಮ ಶಿಷ್ಯರು, ಜಗನ್ನಾಥದಾಸರ ಗುರುಗಳೇ ಅವರು ಗೋಪಾಲದಾಸರು, ಅವರನ್ನ ಗುರುಗಳನ್ನ, ಆ ಜೀವನ ಗುರುಗಳನ್ನೇ ಕರೆದುಕೊಂಡು ಮನೆ ಬಾಗಿಲಿಗೆ ಬಂದು ಆಹ್ವಾನ ಕೊಟ್ಟರೆ ಅದನ್ನು ತಿರಸ್ಕಾರ ಮಾಡಿದ್ದಕ್ಕೆ ಮುಂದೆ ಎಷ್ಟು ರೀತಿಯಲ್ಲಿ ಅವರಿಗೆ ತೊಂದರೆ ಆಯಿತು ಅಂತ ನಾವು ಕೇಳ್ತೀವಿ. ಹಾಗೆ ಆದರೆ ವಿಜಯದಾಸರು ಅವರ ಮನೆಗೆ ಬಂದಿದ್ರಲ್ಲ, ದೊಡ್ಡವರು ನಮ್ಮ ಮನೆಯ ಬಾಗಿಲಿಗೆ ಯಾವುದೇ ಕಾರಣಕ್ಕಾಗಲಿ ರೀ, ದೊಡ್ಡವರು ನಮ್ಮ ಮನೆಗೆ ಬಾಗಿಲಿಗೆ ಬಂದು ನಮ್ಮ ಮನೆಗೆ ಬಂದರು ಅಂದರೆ ನಮಗೆ ಅದೊಂದು ಪುಣ್ಯ ವಿಶೇಷ ಇದ್ದೇ ಇರುತ್ತೆ. ಹೀಗೆ ಆ ರಾಜನ ಅರಮನೆಗೆ ಒಮ್ಮೆ ಹೋಗಿದ್ರಲ್ಲ ತನು ಮಹರ್ಷಿಗಳು, ಅಂತಹ ಒಂದು ಪುಣ್ಯದ ಬಲದಿಂದ ಕಾಲ ಇಷ್ಟೆಲ್ಲ ಒಂದು ದುಷ್ಕರ್ಮಗಳ ನಡುವೆ ಅಂಥ ಒಂದು ಸತ್ಪುಣ್ಯ ಇತ್ತು ಅವನ ಹತ್ರ. ಅದರಿಂದ ಅವನು ನೋಡಿ ಭಗವಂತ, ಅವನಲ್ಲಿರ್ತಕ್ಕಂಥ ಭಗವಂತ ತನು ಮಹರ್ಷಿಗಳ ಆಶ್ರಮದ ಆ ಒಂದು ಕಡೆಗೆ ಕರೆದುಕೊಂಡು ಬಂದ. ನೋಡಿದ ಆ ತನು ಮಹರ್ಷಿಗಳ ಆಶ್ರಮವನ್ನು ದೂರದಿಂದ ನೋಡಿದ ತಕ್ಷಣ ರಾಜನಿಗೆ ಒಂದು ರೀತಿಯ ಸಮಾಧಾನ ಆಗೋಕ್ಕೆ ಶುರುವಾಯಿತು. ಇಷ್ಟು ಹೊತ್ತು ಇದ್ದಂತಹ ದುಃಖ ಅವನಿಗೆ ಒಂದು ಹಂತಕ್ಕೆ ಬಂತು. ಆಗ ಅಲ್ಲಿ ಅವನಿಗೆ ಯಾರು ಏನು ಅನ್ನೋದು ಗೊತ್ತಿಲ್ಲ, ಒಬ್ಬ ಮುನಿಗಳು ತಪಸ್ಸು ಮಾಡ್ತಾ ಕೂತಿದ್ದಾರೆ ಅಂತ ಹೇಳ್ತಾ ಒಳಗೆ ಹೋಗಿಲ್ಲ ರೀ, ಆ ಆಶ್ರಮಕ್ಕೆ ನಮಸ್ಕಾರ ಮಾಡಿ ಆಶ್ರಮದ ಮುಂದೆ ನಿಂತು ತನ್ನ ಕಷ್ಟವನ್ನು ತೋಡಿಕೊಳ್ತಕ್ಕೆ ಪ್ರಾರಂಭ ಮಾಡ್ದ. ಅಲ್ಲಿ ಒಳಗೆ ಯಾರಿದ್ದಾರೆ ಏನು ಅವನಿಗೇನೂ ಗೊತ್ತಿಲ್ಲ. ಆಶ್ರಮದ ಮುಂದೆ ಅವನು ತನ್ನ ಕಷ್ಟವನ್ನು, ಯಾರನ್ನ ಆಶ್ರಮವನ್ನು ಉದ್ದೇಶ ಮಾಡಿಕೊಂಡು ತನ್ನ ಕಷ್ಟ ಹೇಳ್ಕೊಡ್ತಾನೆ. ನನ್ನ ಮಗ ಈ ರೀತಿ ಕಳೆದು ಹೋಗಿದ್ದಾನೆ, ಅವನನ್ನು ಹುಡುಕಿ ನಾನು ಈ ರೀತಿ ಹುಚ್ಚನಂತೆ ಇಲ್ಲಿ ತಿರುಗ್ತಾ ಇದ್ದೀನಿ, ಹೇಗಾದರೂ ಮಾಡಿ ನನ್ನ ಮಗನನ್ನು ನಾನು ನೋಡಲೇಬೇಕು, ಈ ಒಂದು ನೋಡಿಯೇ ತೀರಬೇಕು ಅನ್ನೋ ಒಂದು ಆಸೆ ಇದೆಯಲ್ಲ, ಅದು ನನ್ನಲ್ಲಿ ಪ್ರಬಲವಾಗಿ ನನ್ನನ್ನೇ ಚುಚ್ಚಿ ಚುಚ್ಚಿ ನೋಯಿಸ್ತಾ ಇದೆ. ಈಗ ಇನ್ನೂ ನನ್ನ ಮಗ ಕಾಣಲಿಲ್ಲ ಅಂದರೆ ನಾನು ಮೃತ್ಯುವಶವಾಗಿ ಬಿಡ್ತೇನೆ, ಇದರಲ್ಲಿ ಸಂಶಯ ಇಲ್ಲ ಅಂತ ಹೇಳಿ ದುಃಖಿಸಿಕೊಂಡು ಅವನು ಈ ಒಂದು ಆಶ್ರಮದಲ್ಲಿರ್ತಕ್ಕಂಥ ಆ ಒಂದು ಮುನಿಗಳೇ, ಋಷಿ ಮುನಿಗಳೇ ನಮ್ಮನ್ನು ರಕ್ಷಣೆ ಮಾಡಿ ಅಂತ ಗೋಗರಿತಾನೆ. ಒಬ್ಬ ಹುಚ್ಚ ನೋಡಿ ತನಗೇನು ಬೇಕು ಆಸೆಯಿಂದ ಅವನು ಏನು ಒಳಗಿನಿಂದ ಪ್ರಚೋದಿತನಾಗಿ ಎಷ್ಟು ಹಂತಕ್ಕಿಳಿತಾನೆ ಅಂದರೆ ಆ ಭಕ್ತಿಯಲ್ಲ, ಆದರೆ ಆಸೆ ಅವನಲ್ಲಿ ಅಷ್ಟು ಕೆಲಸ ಮಾಡಿಸತ್ತೆ. ಆಗ ದುಃಖಿಸಿ ಇನ್ನೊಂದು ಕ್ಷಣ ನಾನು ಬದುಕಿರಲಾರೆ ಅಂತ ಹೇಳಿ ನನ್ನ ಆಸೆಯನ್ನು ಪೂರ್ಣ ಮಾಡಿ ಅಂತ ಹೇಳಿ ಆ ಪುತ್ರ ವ್ಯಾಮೋಹದಿಂದ ಆ ಮಹರ್ಷಿಗಳು ಒಳಗಿರ್ತಕ್ಕಂಥ ತನು ಮಹರ್ಷಿಗಳಿಗೆ ಇವನ ದುಃಖದ ಮಾತುಗಳು ಕೇಳಿಸುತ್ತೆ. ಆಗ ಧ್ಯಾನಾಸಕ್ತರಾಗಿದ್ದಂತಹ ಅವರಿಗೆ ಭಗವಂತ ಒಳಗಿನಿಂದ ಒಂದು ಪ್ರಚೋದನೆ ಮಾಡ್ತಾನೆ. ಆಗ ತನು ಮಹರ್ಷಿಗಳು ಕಣ್ಣು ಬಿಟ್ಟು ನೋಡ್ತಾರೆ, ವೀರದ್ಯುಮ್ನ ನಿಂತಿರ್ತಾನೆ. ನೋಡು ವೀರದ್ಯುಮ್ನ, ಹಿಂದೆ ನೀನು, ಅವ್ರು ಏನು ಇವನು ಏನೂ ಹೇಳಿಲ್ಲ, ಮಹರ್ಷಿಗಳನ್ನು ನೋಡಿ ಹೇಳಿಲ್ಲ, ಆದರೆ ಇವನು ಆಶ್ರಮದ ಅವನ ತರಗಲೆಗಳನ್ನು ನೋಡಿಕೊಂಡು ಕೇಳಿದ್ದು. ಆದರೆ ಮಹರ್ಷಿಗಳು ಕಣ್ಣ ಬಿಟ್ಟ ತಕ್ಷಣ ಅವನನ್ನು ನೋಡ್ತಾರೆ. ನೋಡಿದ ತಕ್ಷಣ ಇವನು ರಾಜ, ಇವನು ಹಿಂದೆ ಮಾಡಿದ್ದೆಲ್ಲ ಅವರಿಗೆ ನೆನಪಾಗತ್ತೆ. ಆಗ ಅವ್ರು ಹೇಳ್ತಾರೆ, ಒಂದು ಒಗಟಾಗಿ ಹೇಳ್ತಾರೆ, ವೀರದ್ಯುಮ್ನ, ಈ ಹಿಂದೆ ನಿನ್ನ ಮಗ ಮೂರ್ಖ ಬುದ್ಧಿಯಿಂದ ಅಪೂಜ್ಯರಾದಂತಹ ಒಬ್ಬ ಬ್ರಾಹ್ಮಣರನ್ನು ಅಪಮಾನಗೊಳಿಸಿದ. ಹಿಂದೊಮ್ಮೆ ಆ ಬ್ರಾಹ್ಮಣ ನಿನ್ನ ಮಗನ ಬಳಿಗೆ ಸುವರ್ಣ ಕಲಶ ಹಾಗೂ ನಾರುಮಡಿಯನ್ನು ಬಂದು ಕೇಳ್ದ. ತನ್ನ ನಿತ್ಯದ ಅಗತ್ಯಕ್ಕಾಗಿ ಯಜ್ಞ ಯಾಗಗಳನ್ನು ಮಾಡುವುದಕ್ಕಾಗಿ ದಾನ ಧರ್ಮಗಳನ್ನು ಮಾಡೋದಕ್ಕಾಗಿ ಕೇಳಿದ. ಆದರೆ ನಿನ್ನ ಮಗ ಅವನನ್ನು ಅಪಮಾನ ಮಾಡಿ ಕಳಿಸಿದಾನೆ. ಆ ವಿಪ್ರ ಏನು ದುಃಖಪಟ್ನಲ್ಲ, ಖಿನ್ನನಾದ್ನಲ್ಲ, ಒಂದು ಕ್ಷಣ ರೀ, ಒಂದು ಕ್ಷಣ ಪಟ್ಟಿದ್ದು ಅವನಿಗೆ ಇಷ್ಟು ರೀತಿಯಲ್ಲಿ ನಿನಗೆ ಇಂತಹ ಖಿನ್ನತೆ, ದುಃಖ, ಹತಾಶೆ ಉಂಟಾಗಿದೆ. ಆ ಫಲವನ್ನು ರಾಜಕುಮಾರನು ಇದೇ ರೀತಿ ಅನುಭವಿಸ್ತಾ ಇದ್ದಾನೆ ಅಂತ ಹೇಳಿ ಸುಮ್ಮನಾಗ್ತಾನೆ. ಆದರೆ ಆ ಬ್ರಾಹ್ಮಣ ತಾನೇ ಅಂತ ಹೇಳಿಲ್ಲ ರೀ ತನು ಮಹರ್ಷಿಗಳು. ಆಗ ಆ ಮಹರ್ಷಿಗಳ ಮಾತನ್ನ ಕೇಳಿ ವೀರದ್ಯುಮ್ನ ತುಂಬ ದುಃಖಿತನಾಗಿ ಬಿಟ್ಟ. ಹೇಗಾದರೂ ಮಾಡಿ ಸ್ವಾಮಿ, ನೀವು ಋಷಿ ಮುನಿಗಳು, ನೀವು ಏನಾದರೂ ಮಾಡಿ ನನ್ನನ್ನು ಈ ಒಂದು ಕರುಣೆ ತೋರಿ ಈ ಸ್ಥಿತಿಯಿಂದ ನನ್ನನ್ನು ಪಾರು ಮಾಡಿ ಅಂತ ಹೇಳಿ ಶರಣಾಗ್ತಾನೆ. ಆಗ ಮಹರ್ಷಿಗಳು ಆಗ ಅವನು ಏನು ಮಾಡ್ತಾನೆ, ಅವನಲ್ಲಿ ಒಂದು ಧರ್ಮದ ಬುದ್ಧಿ ಜಾಗೃತವಾಗುತ್ತೆ. ಯಾಕೆ ಅಂದರೆ ತನು ಮಹರ್ಷಿಗಳು ಇಷ್ಟೊತ್ತರೆಗೂ ಅವನ ಜೊತೆ ಮಾತಾಡಿದ್ರಲ್ಲ, ನೋಡಿ ಸಜ್ಜನರು ಒಂದು ಕ್ಷಣ ನಮ್ಮೊಡನೆ ಮಾತನಾಡಿದರೂ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಹೀನತೆಗಳು ಹೋಗಿ ನಮ್ಮ ಒಂದು ಧರ್ಮದ ಬುದ್ಧಿ ಜಾಗೃತವಾಗುತ್ತೆ. ಅದು ನೋಡಿದ್ರೆ ನರನಾರಾಯಣನ ಆಶ್ರಮ, ಬದರಿ ಇಡೀ ಭಾರತದ ದೇವತಾ ನಾರಾಯಣ ದೇವರು ನಾರಾಯಣ ಮಹರ್ಷಿಯ ರೂಪದಲ್ಲಿ ಕುಳಿತು ತಪಸ್ಸನ್ನು ಮಾಡ್ತಿರ್ತಕ್ಕಂಥ ಜಾಗ. ಆ ಅಂಥ ನಾರಾಯಣನ ವಿಶೇಷ ಒಂದು ಅನುಗ್ರಹಕ್ಕೆ ಪಾತ್ರರಾದಂಥವರು ತನು ಮಹರ್ಷಿಗಳು. ಅಂಥವರ ಮಾತು ಇವನನ್ನ ಕುರಿತು ಆಗಿತ್ತಲ್ಲ, ಇವನಲ್ಲಿ ಧರ್ಮದ ಬುದ್ಧಿ ಜಾಗೃತವಾಯಿತು. ಆಗ ಇವನೇನು ಮಾಡ್ತಾನೆ, ತಕ್ಷಣದಲ್ಲಿ ತನ್ನ ಒಂದು ದುಃಖವನ್ನು ನಿಲ್ಲಿಸಿ ಏನು ಮಾಡ್ತಾನೆ, ಆ ತಪೋ ಒಂದು ಭೂಮಿಯಲ್ಲಿ ಏನೇನು ಸಿಗತ್ತೆ, ಅರ್ಘ್ಯಪಾದ್ಯಕ್ಕೆ ಏನೇನು ಬೇಕೋ ಎಲ್ಲ ತಗೊಂಡು ಬಂದು, ಕಂದ ಮೂಲಗಳನ್ನು ತಗೊಂಡು ಬಂದು ಆ ಋಷಿಗಳ ಮುಂದೆ ಇಟ್ಟು, ಸ್ವಾಮಿ ನನ್ನ ಒಂದು ನನ್ನ ತಪ್ಪನ್ನು ಆ ಒಂದು ಮಹರ್ಷಿಗಳೇ, ನನಗೆ ಬಂದಿರತಕ್ಕಂತಹ ಈ ದುಃಖ ನನ್ನದೇ ಆದ ಕರ್ಮದ ಫಲ, ಇವುದನ್ನು ನಿವಾರಣೆ ಮಾಡಿ ಅಂತ ಹೇಳಿ ಅವರನ್ನು ಒಂದು ಸಂಪ್ರೀತಿಗೊಳಿಸೋದಕ್ಕಾಗಿ ಆ ಋಷಿ ಮುನಿಗಳನ್ನು ಪ್ರಾರ್ಥನೆ ಮಾಡ್ತಾನೆ. ಆಗ ಆಶೆಗಿಂತ ಅವರು ಋಷಿಗಳನ್ನು ಕೇಳ್ತಾನೆ, ಸ್ವಾಮಿ ನೀವು ಧರ್ಮ ರಹಸ್ಯಗಳನ್ನು, ಧರ್ಮ ಅಷ್ಟೇ ಅಲ್ಲ ಧರ್ಮದ ರಹಸ್ಯಗಳನ್ನು ತಿಳಿದವರಾಗಿದ್ದೀರಾ, ಆಶೆಗಿಂತ ದೊಡ್ಡದಾದಂತಹ ದೌರ್ಬಲ್ಯ ಯಾವುದಿದೆ ಮನುಷ್ಯನಿಗೆ ಹೇಳಿ ಅಂತ ಕೇಳ್ತಾರೆ. ಆಗ ಆ ತನು ಮಹರ್ಷಿಗಳು ಹೇಳ್ತಾರೆ, ಮಹಾರಾಜ, ಆಶೆಗೆ ಸಮನಾದಂತಹ ದೌರ್ಬಲ್ಯ ಬೇರೆ ಯಾವುದೂ ಇಲ್ಲ. ಯಾರು ಆಶೆಯನ್ನು ಜಯಿಸುವರೋ ಅವರೇ ಪುಷ್ಟರು ಅಂತ ಹೇಳ್ತಾರೆ. ಇದನ್ನೇ ಜಗನ್ನಾಥದಾಸರು ನಮಗೆ ಆಸೆಗೊಳಗಾದವನು ಜನರಿಗೆ ದಾಸನೆನಿಸುವ, ಆಸೆ ಏನು ನಿಜ ದಾಸಗೊಂಡಿಹ ಪುಂಸಗೆಲ್ಲರೂ ದಾಸರೆನಿಸುವರು ಅಂತ ಹೇಳ್ತಾರೆ. ಅಂದರೆ ಆಸೆಗೊಳಗಾದವನು ಜನರಿಗೆ ದಾಸನೆನಿಸುವ. ಆಶೆ ಅಂತನ್ನೋದು ಮನಸ್ಸಿನ ದೌರ್ಬಲ್ಯ ರೀ. ಆ ಮನಸ್ಸಿನ ದೌರ್ಬಲ್ಯ ಅಂದ್ರೇನು, ಅದು ಯಾಕೆ ಬರುತ್ತೆ ಆಸೆ? ಒಬ್ಬೊಬ್ಬರಿಗೆ ಸಾತ್ವಿಕ, ರಾಜಸ, ತಾಮಸ ಆಸೆಗಳು ಯಾಕಾಗಿ ಬರುತ್ತೆ ಇದು ಅಂದರೆ ನಮ್ಮ ನಮ್ಮ ಪೂರ್ವಾರ್ಜಿತದಾದಂತಹ ಕರ್ಮಾನುಸಾರವಾಗಿ ನಮಗೆ ಆಸೆಗಳು ಬರುತ್ತೆ. ಅದು ಸಾತ್ವಿಕ ಇರ್ಬೋದು, ರಾಜಸ ಇರ್ಬೋದು, ತಾಮಸ ಇರ್ಬೋದು. ನೋಡಿ, ನಾನು ಧನವನ್ನು ಸಂಪಾದನೆ ಮಾಡಲೇಬೇಕು ಅನ್ನೋ ಒಂದು ಆಸೆ ರಾಜಸ, ನನಗೆ ಅದು ಬೇಕೇ ಬೇಕು ಅನ್ನೋದು. ಬೇರೆಯವರಿಗೆ ತೊಂದರೆ ಆದರೂ ಪರವಾಗಿಲ್ಲ, ನಾನು ಧನಿಕ ಆಗಬೇಕು ಅಂತ ಹೇಳ್ತಾನೆ, ಅದು ತಾಮಸ. ಹಾಗೆ ನೀನು ಸಾತ್ವಿಕವಾಗಿ ಭಗವಂತನನ್ನು ಬೇಡಿ ನನಗೆ ಬೇಕಾದಂಥದ್ದನ್ನು ನಾನು ಪಡ್ಕೋತೀನಿ ಅನ್ನೋದು ಸಾತ್ವಿಕವಾದದ್ದು. ಹೀಗೆ ಯಾರು ಆಶೆಯನ್ನು ಜಯಿಸ್ತಾರೋ ಅವರೇ ಪುಷ್ಟರು ಅಂತ ಹೇಳ್ದ ರಾಜ ಮತ್ತೆ ಪ್ರಶ್ನೆ ಮಾಡ್ತಾನೆ, ಮುನಿಶ್ರೇಷ್ಠರೇ, ನಿಮಗಿಂತಲೂ ಕೃಶವಾದ ವಸ್ತು ಬೇರೆ ಯಾವುದಿದೆ? ನೋಡಿ, ಅವನಿಗೆ ಆ ಧರ್ಮದ ವಿಚಾರಗಳನ್ನು ತಿಳಿಬೇಕು. ಧರ್ಮ ಎಲ್ಲರ ಮನಸ್ಸಿಗೆ ಒಂದು ಸಾಂತ್ವನವನ್ನು ನೀಡುತ್ತೆ. ಯಾವತ್ತೂ ಅಷ್ಟೇ ಅಧ್ಯಾತ್ಮ ನಮ್ಮ ಜೀವನದಲ್ಲಿ ಕೊಡುವಂತಹ ನೆಮ್ಮದಿ ಯಾವ ಜಡ ಯಾವ ಜೀವರು ಕೊಡೋದಕ್ಕೆ ಸಾಧ್ಯವಿಲ್ಲ. ಜಡ ಜೀವರ ಮೇಲೆ ಇರ್ತಕ್ಕಂಥ ವ್ಯಾಮೋಹವನ್ನು ತೊಲಗಿಸೋದು ಅಂದರೆ ಆ ಒಂದು ಧಾರ್ಮಿಕರ ನಡುವೆ ನಾವು ಮಾಡುವಂತಹ ಸಂಭಾಷಣೆ ಆಗಿರುತ್ತೆ. ಆಗ ಮುನಿಶ್ರೇಷ್ಠರೇ ಅಂತ ಏನು ಪ್ರಶ್ನೆ ಮಾಡಿದ್ನಲ್ಲ, ಆಗ ತನು ಮಹರ್ಷಿಗಳು ಹೇಳ್ತಾರೆ, ಯಾರು ಒಂದು ವಸ್ತುವನ್ನು ಅವಶ್ಯಕವಾಗಿದ್ದರೂ ಅದನ್ನು ಯಾಚಿಸುವುದಿಲ್ಲವೋ ಅಂಥವರು ದುರ್ಲಭರು. ಆ ರೀತಿ ಯಾಚಕರ ಇಚ್ಛೆಯನ್ನು ಪೂರ್ಣಗೊಳಿಸುವ ಧನಿಯೂ ದುರ್ಲಭನಾಗಿದ್ದಾನೆ. ಶ್ರೀಮಂತರು ಮೊದಲು ಏನು ಮಾಡ್ತಾರೆ, ಯಾಚಕರನ್ನ ಆಸೆಯನ್ನು ಪುಷ್ಟಿ ಮಾಡ್ತಾರೆ. ನೀನು ನಾಳೆ ಬಾ ನಿನಗಿಷ್ಟು ಕೊಡ್ತೀನಿ, ನಾಡಿದ್ದು ಬಾ ನಿನಗಿಷ್ಟು ಕೊಡ್ತೀನಿ ಅಂದರೆ ಆಸೆಯನ್ನು ಬೆಳೆಸ್ತಾ ಹೋಗ್ತಾರೆ ಶ್ರೀಮಂತರು. ಆದರೆ ಅವನ ಆಸೆ ಪೂರ್ಣವಾಗುತ್ತದೆ ಅನ್ನೋ ನಂಬಿಕೆಯನ್ನು ಹುಟ್ಟಿಸಿ ಆ ನಂತರ ಅವನಿಗೆ ನಿರಾಸೆಯನ್ನು, ಇಲ್ಲಪ್ಪ ನನಗೇ ಇಲ್ಲ ನನ್ನ ಹತ್ರ ಅಂತ ಹೇಳಿ ಆ ಯಾಚಕನ ಮನಸ್ಸಿನಲ್ಲಿ ಆ ಹುಟ್ಟುತ್ತಲ ಆಸೆ ಅಂದರೆ ದಿನೇ ದಿನೇ ಆ ಒಂದು ಆಶೆ ಏನು, ಅವನು ಕೃಶನಾದರೂ ಅವನು ಬಡವನಾದರೂ ಅವನು ಅನಾರೋಗ್ಯದಿಂದ ಇದ್ದರೂ ಆಸೆ ಅನ್ನೋದು ಹೇಗೆ ಜೀವಂತವಾಗಿದೆಯೋ ಅದು ನನಗಿಂತ ಕೃಶವಾಗಿದೆ ಅಂತ ಹೇಳ್ತಾರೆ. ಇನ್ನೊಂದು ರೀತಿಯಲ್ಲಿ ನಾಲ್ಕು ರೀತಿಯಲ್ಲಿ ಉತ್ತರಿಸ್ಕೊಡ್ತಾರೆ ರೀ ಅವರು ಒಂದು ಪ್ರಶ್ನೆಗೆ. ನಿನ್ನ ಹಾಗೆ ಒಬ್ಬ ಮಗನನ್ನೇ ಪಡೆದಿರ್ತುವಂತಹ ತಂದೆ ಇದ್ದಾನಲ್ಲ, ಅವನು ತನ್ನ ಪುತ್ರ ನಷ್ಟವಾಗಿ ಹೋದರೂ ಅವನ ಸಮಾಚಾರವನ್ನು ತಿಳಿಯದೆ ಅವನನ್ನು ಕಾಣಬೇಕು ಅನ್ನುವಂತಹ ಆಸೆ ಅವನಿಗೆ ಇನ್ನೂ ಉಳಿದಿದೆಯಲ್ಲ, ಅವನು ಎಲ್ಲಿ ಹೋದನೋ ಗೊತ್ತಿಲ್ಲ, ಇಲ್ಲ ನಾನು ಅವನನ್ನು ಹುಡುಕೇ ಹುಡುಕ್ತೀನಿ, ಅವನನ್ನು ಪಡೆದೇ ಪಡಿತೀನಿ ಅಂತನ್ನೋ ನಿನ್ನ ಆಸೆ ಇದೆಯಲ್ಲ, ಅದು ನನಗಿಂತಲೂ ಕೃಶವಾಗಿದೆ. ಮಕ್ಕಳಿಲ್ಲದ ಸ್ತ್ರೀಯರಿಗೆ ವೃದ್ಧಾಪ್ಯದಲ್ಲಿ ಮಕ್ಕಳನ್ನು ಪಡೆಯಲೇಬೇಕು ಅಂತ ಬರುತ್ತಲ್ಲ ಒಂದು ಆಸೆ, ಅದು ನನಗಿಂತಲೂ ಕೃಶವಾದದ್ದು. ವಯಸ್ಸಿಗೆ ಬಂದಂತಹ ಕನ್ಯೆಯರಿಗೆ ವಿವಾಹ ಸಂಬಂಧಗಳು ಯಾವುದು ವಿಫಲವಾಗ್ತಾನೇ ಇದ್ರೂ ಅವರಲ್ಲಿ ಆಸೆಗಳೆಲ್ಲ ಉಳಿದು ಹೋಗತ್ತೆ ರೀ. ಅವರಿಗೆ ವಿವಾಹ ಆಗೋದೇ ಇಲ್ಲ, ಆದರೆ ಅವರು ಏನು ಆಸೆ ಪಟ್ಟಿದ್ರಲ್ಲ ಅದೆಲ್ಲ ಉಳಿದು ಹೋಗುತ್ತೆ. ಅದು ಅವರ ಮನಸ್ಸನ್ನು ಕೃಶ ಮಾಡ್ತಾ ಹೋಗುತ್ತೆ. ದೇಹ ಒಂದು ನಮ್ಮ ಕರ್ಮಾನುಸಾರ ನಮಗೆ ಎಷ್ಟು ಬಲ ಕೊಡಬೇಕೋ ಕೊಟ್ಟೇ ಇರ್ತಾನೆ ದೇವರು. ಬಾಲ್ಯ, ಯೌವನ ಮತ್ತು ವೃದ್ಧಾಪ್ಯ ಎಲ್ಲವೂ ಅದು ಬಂದೇ ಬರುತ್ತೆ. ಆದರೆ ಮನಸ್ಸು ಮಾತ್ರ ದುರ್ಲಭ, ಆ ಒಂದು ದುರ್ಬಲ ಆಗೋದು ಯಾಕೆಂದರೆ ಈ ಆಸೆಯಿಂದ. ಅದರಿಂದ ರಾಜ, ನೀನು ಈ ಒಂದು ಆಶೆಯನ್ನು ತ್ಯಜಿಸು. ಅಂದರೆ ನಿನಗೆ ಒಂದು ಏನು ದೇವರು ಕರ್ಮಾನುಸಾರವಾಗಿ ಏನು ಕೊಡ್ತಾನೋ ಅದನ್ನು ಬ್ರಾಹ್ಮಣರನ್ನು ಪೋಷಣೆ ಮಾಡೋದು ರಾಜನ ಕರ್ತವ್ಯ. ಅದನ್ನು ನೀನು ಕರ್ತವ್ಯ ಭ್ರಷ್ಟನಾಗಿದ್ದಕ್ಕೆ ಇಷ್ಟೆಲ್ಲ ಸಂಕಷ್ಟಗಳಿಗೆ ಗುರಿಯಾದೆ. ನೀನು ಆಶೆಯನ್ನು ಏನು, ನಾನು ಒಬ್ಬ ರಾಜ, ನಾನೊಬ್ಬ ಧನಿಕ, ನನ್ನ ಬಳಿಯೇ ಧನ ಇರಬೇಕು ಅಂತ ಹೇಳಿ ನೀನು ಅಂದ್ಕೊಂಡಿದೆಯಲ್ಲ ಆ ದುರಾಶೆ, ಅದನ್ನು ಮೊದಲು ತ್ಯಜಿಸಿ ಬಿಡು.
ಆಗ ಅವನಿಗೆ ತತ್ ಕ್ಷಣದಲ್ಲಿ ತಾನು ತನ್ನ ಮಗನೊಂದಿಗೆ ಕೂಡಿಕೊಂಡು ಹಿಂದೆ ಮಾಡಿದಂತಹ ಆ ಒಂದು ಬ್ರಾಹ್ಮಣನಿಗೆ ಮಾಡಿದ ಅಪಮಾನ ಅವನಿಗೆ ನೆನಪಾಯಿತು. ಅದು ಚುಚ್ಚೋದಕ್ಕೆ ಶುರುವಾಯಿತು. ಪಶ್ಚಾತ್ತಾಪದಿಂದ ದಗ್ಧನಾಗಿ ಮಹರ್ಷಿಗಳ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಸ್ವಾಮಿ, ಆ ಬ್ರಾಹ್ಮಣ ನೀವೇ ಅಂತ ನನಗೆ ಅನ್ನಿಸ್ತಾ ಇದೆ. ಮಹರ್ಷಿಗಳೇ, ಇಂದು ನಿಮ್ಮ ಒಂದು ಆಶೆಯಿಂದ ನೀವು ಮಹರ್ಷಿಗಳ ಸ್ಥಾನಕ್ಕೆ ಏರಿ ದೇವರ ಅನುಗ್ರಹ ಪಡೆದಿದ್ದೀರಾ. ಆದರೆ ನಾನು ಪಾಮರನಾಗಿದ್ದೇನೆ, ನಿಮ್ಮಂಥ ಒಂದು ಯೋಗ್ಯತೆ ನನ್ನದಲ್ಲ. ದಯಮಾಡಿ ನೀವು ಪ್ರಸನ್ನರಾಗಿ ನನ್ನ ಮಗ ಎಲ್ಲಿದ್ದರೂ ಸರಿ ನನ್ನನ್ನು ಸೇರುವಂತೆ ಅನುಗ್ರಹ ಮಾಡಿ. ನೀವು ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ನಾನು ನಿಮಗೆ ಶರಣಾಗಿದ್ದೇನೆ, ನಾನು ನನ್ನ ಮಗನೊಂದಿಗೆ ಶರಣಾಗಿದ್ದೇನೆ ಅಂತ. ಅಂದರೆ ಅಷ್ಟು ಮಗನನ್ನು ತನ್ನ, ಯಾಕೆಂದರೆ ಮಗನೇ ಅಲ್ವಾ, ತಂದೆಯೇ ಒಂದು ಮಗನಾಗಿ, ಹೆಂಡತಿಯಲ್ಲಿ ಹೆಂಡತಿಗೆ ಜಾಯ ಅಂತ ಹೆಸರು, ತಂದೆಯೇ ಒಂದು ರೂಪದಿಂದ ಮಗನಾಗಿ ಹುಟ್ಟುತ್ತಾನೆ ಅಂತ ಹೇಳಿದ್ಮೇಲೆ ನಾವಿಬ್ಬರೂ ಶರಣಾಗಿದ್ದೇವೆ, ನಮ್ಮ ಆ ಒಂದು ಪಾಪವನ್ನು ಕ್ಷಮಿಸಿಬಿಡಿ. ಕ್ಷಮೆ ಅನ್ನೋದು ಬ್ರಾಹ್ಮಣರ ಮೂಲ ಗುಣವಾಗಿರುತ್ತೆ. ಆಗ ರಾಜನ ಮಾತನ್ನು ಕೇಳಿದಂತಹ ತನು ಮಹರ್ಷಿಗಳು ಏನೇನು ಆಯಿತೋ ಅದೆಲ್ಲವನ್ನ ಮತ್ತೊಮ್ಮೆ ಚಿಂತನೆ ಮಾಡಿ, ಇವತ್ತು ನಾನು ಮಹರ್ಷಿಗಳಾಗೋದಕ್ಕೆ ಈ ರಾಜಕುಮಾರ ಹಾಗೂ ಈ ರಾಜ ಇಬ್ಬರೂ ಒಂದು ನಿಮಿತ್ತ ಕಾರಣರಾಗಿದ್ದಾರೆ ಅಂತ ತಿಳಿದು ನನಗೆ ಭಗವಂತನ ಒಂದು ಲಾಭವನ್ನು ಉಂಟು ಮಾಡಿದಂತಹ ಇವರ ದುಃಖವನ್ನು ನಾನು ಪರಿಹಾರ ಮಾಡ್ತೇನೆ. ನೋಡಿ, ಎಲ್ಲರಿಗೂ ಇಂತಹ ಒಂದು ನನಗೆ ನೋವು ಕೊಟ್ಟಂಥವರು ಒಮ್ಮೆ ನೋವಲ್ಲಿ ನಮ್ಮ ಬಳಿ ಬಂದಾಗ ನಮ್ಮ ಮನಸ್ಸು ಹೇಳುತ್ತೆ, ನನಗೆ ನೋವು ಕೊಟ್ಟೆ ಅಲ್ವಾ, ಇದರ ಎರಡು ಪಟ್ಟು ನಿನಗೆ ಆಗ್ತಾ ಇದೆ ಅಂತ ಹೇಳುವಂಥ ಬುದ್ಧಿ ಇದೆ ನಮ್ಮಂಥ ಸಾಮಾನ್ಯರಿಗೆ. ಮಹರ್ಷಿಗಳು ಹಾಗಲ್ಲ ರೀ, ಅವರು ನಮಗೆ ಈ ರೀತಿ ಮಾಡಿದ್ರಿಂದಲೇ ನಾನು ಇಲ್ಲಿ ಬಂದಿದ್ದು. ಹಿಂದೆ ನಾವು ಧ್ರುವರಾಜರನ್ನ ಸ್ಮರಣೆ ಮಾಡಬೇಕಿಂತ ಸಂದರ್ಭದಲ್ಲಿ ಧ್ರುವರಾಜರನ್ನ ತಂದೆ ಉತ್ತಾನುಪಾದನ ತೊಡೆ ಮೇಲೆ ಕೂತ್ಕೊಳ್ಳೋಕೆ ಹೋದಾಗ ಸುರುಚಿ ಎಳೆದು ಬಿಸಾಕ್ತಾಳೆ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಾ, ಆನಂತರ ನಿನ್ನ ತಂದೆಯ ತೊಡೆ ನಿನ್ನ ಸಿಂಹಾಸನದಲ್ಲಿ ಏರುವಂತೆ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿಗೆ ಮಾತ್ರ ತಂದೆಯ ತೊಡೆ ಮೇಲೆ ಕೂಡುವ ಅಧಿಕಾರ ಅಂತ ಹೇಳ್ಬಿಡ್ತಾಳೆ. ಆಗ ಮುಂದೆ ಎಲ್ಲ ಗೊತ್ತಿದೆ, ಧ್ರುವರಾಜರು ನಾರದರ ಒಂದು ಉಪದೇಶದಂತೆ ದೇವರ ವಾಸುದೇವ ರೂಪಿ ಭಗವಂತನ ಅನುಗ್ರಹವನ್ನು ಪಡೆದು ಬರ್ತಾರೆ. ಬಂದಾಗ ಉತ್ತಾನುಪಾದ ರಾಜ, ನಾರದ ಮಹರ್ಷಿಗಳು, ಸುನೀತಿ, ಸುರಚಿ, ರಾಜ ಪರಿವಾರ ಎಲ್ಲವೂ ಆ ಒಂದು ರಾಜ್ಯದ ಸೀಮೆಯಲ್ಲೇ ಬಂದು ನಿಂತಿರುತ್ತೆ ಇವನ ಸ್ವಾಗತಕ್ಕಾಗಿ. ಭಗವಂತನ ಅನುಗ್ರಹ ಪಡೆದ್ರೆ ಯಾರು ತಾನೇ ನಮ್ಮನ್ನ ವಿರೋಧ ಮಾಡ್ತಾರೆ. ಆವಾಗ ಬಂದು ಎಲ್ಲರೂ ನೋಡ್ತಿರ್ತಾರೆ. ನೋಡಿದಾಗ ಧ್ರುವರಾಜ ಮೊದಲಿಗೆ ಬಂದು ಸುರುಚಿಗೆ ನಮಸ್ಕಾರ ಮಾಡ್ತಾನೆ. ತಾಯಿಗೆ, ತಾಯಿಯಲ್ಲ ತಂದೆಯಲ್ಲ, ಸುರುಚಿಗೆ ಚಿಕ್ಕಮ್ಮನಿಗೆ ನಮಸ್ಕಾರ ಮಾಡ್ತಾನೆ. ಯಾಕೆ ಅಂದರೆ ಆಗ ಸುರುಚಿ ಕಣ್ಣಲ್ಲಿ ನೀರು ಕೊಂಡು ಆ ಮಗುವನ್ನ ಅಪ್ಪಿಕೊಳ್ತಾಳೆ. ಅಪ್ಪಿಕೊಂಡು ಕೇಳ್ತಾಳೆ, ನಾನು ಮಾಡಿದ ತಪ್ಪಿಗೆ ಕ್ಷಮೆಯೇ ಇಲ್ಲ ಧ್ರುವ, ಆದರೂ ನೀನು ನನ್ನನ್ನು ಒಂದು ಇಷ್ಟು ರೀತಿಯಲ್ಲಿ ನೀನು ಇದು ಮಾಡ್ತೀಯಲ್ಲ ಅಂದಾಗ ಧ್ರುವರಾಜರು ಹೇಳ್ತಾರೆ, ಇವತ್ತು ದೇವರ ಅನುಗ್ರಹ ಪಡೆಯೋದಕ್ಕೆ ನೀವು ಮಾಡಿದಂಥ ಅಪಮಾನವೇ ನನಗೆ ಒಂದು ನಿಮಿತ್ತವಾಯಿತು ಅಂತ ಹೇಳ್ತಾ, ಅಪಮಾನ ಮಾಡಿದವರನ್ನ ಆ ಒಂದು ರೀತಿಯಲ್ಲಿ ಹೇಗೆ ನಾವು ನೆನೆಯಬೇಕು, ಅವರೊಂದಿಗೆ ನಾವು ಹೇಗೆ ಒಂದು ಸಂಭಾಷಣೆ ಮಾಡಬೇಕು ಅಂತ ಹಿಂದೆ ಋಷಿ ಮುನಿಗಳು, ಧ್ರುವರಾಜರು, ಎಲ್ಲ ಮಹಾತ್ಮರು ತೋರಿಸಿಕೊಟ್ಟಿದ್ದಾರೆ. ಇದೆಲ್ಲವನ್ನ ತನು ಮಹರ್ಷಿಗಳು ನೆನೆದು ಅವರು ತಮ್ಮ ತಪಸ್ ಆ ಒಂದು ಪ್ರಭಾವದಿಂದ ಆ ಮಗ ಎಲ್ಲಿ ಹುಚ್ಚನಂತೆ ಅಲಿತಿದ್ನಲ್ಲ ರಾಜಕುಮಾರ, ಅವನನ್ನು ಆ ಒಂದು ತಮ್ಮ ಆಶ್ರಮದ ಬಳಿ ಬರುವಂತೆ ಮಾಡ್ತಾರೆ. ಆಗ ತಂದೆ ಮಗ ಒಂದುಗೂಡ್ತಾರೆ. ಒಂದುಗೂಡಿ ಮತ್ತೊಮ್ಮೆ ತನು ಮಹರ್ಷಿಗಳ ಒಂದು ಕ್ಷಮೆಯನ್ನು ಯಾಚಿಸ್ತಾರೆ. ಆಗ ಅವ್ರು ಹೇಳ್ತಾರೆ, ಆಯಿತು, ದೇವರು ಒಂದು ಏನೋ ಒಂದು ಸಂದರ್ಭದಿಂದ ನಿಮ್ಮಿಂದ ನಮಗೆ, ನಮ್ಮಿಂದ ನಿಮಗೆ ಒಂದು ಒಳ್ಳೆಯದನ್ನು ಮಾಡಿದ್ದಾನೆ, ಇಲ್ಲಿಗೆ ನಮ್ಮ ಋಣ ಮುಗಿಯಿತು. ನಾವು ಹಾಗಲ್ಲ ರೀ, ಒಬ್ರಿಗೆ ಏನಾದರೂ ಒಂದು ಉಪಕಾರ ಮಾಡಿದ್ರೆ ಅದನ್ನು ಹತ್ತಾರು ವರ್ಷಗಳ ಕಾಲ ನೆನಿತಾನೆ ನೋಡಿ, ನಾವು ಅವರು ತುಂಬ ಕಷ್ಟದಲ್ಲಿದ್ದರು, ನಾವು ಇದನ್ನು ಸಹಾಯ ಮಾಡಿದ್ವಿ ಅಂತ ಕೊನೆ ಒಂದು 90 ವಯಸ್ಸಾದರೂ ಮತ್ತೆ ಅದನ್ನು ನೆನಪು ಹಾಕೋತಾ ಇರ್ತಾರೆ. ಆದರೆ ತನು ಮಹರ್ಷಿಗಳು ಆ ಒಂದು ಕರ್ಮವನ್ನು ಅಲ್ಲಿಗೆ ಒಂದು ಮುಗಿಸಿ, ಏನೇ ಒಂದು ಮಾಡಿದ್ರು ನೀನು ಅಪಮಾನ ಮಾಡಿದೆ, ಅದಕ್ಕೆ ನೀನು ಶಿಕ್ಷೆ ಅನುಭವಿಸಿದೆ, ಆಮೇಲೆ ನೀನು ಬಂದು ಶರಣಾದೆ, ನಾನು ನನ್ನ ತಪ ಪ್ರಭಾವದಿಂದ ನಿನಗೆ ನಿನ್ನ ಮಗನನ್ನು ಹೊಂದಿಸಿಕೊಟ್ಟೆ, ಇಲ್ಲಿಗೆ ಒಂದು ಈ ಕರ್ಮವನ್ನು ಸಮಾಪ್ತಿಯಾಯಿತು ಅಂತ ಹೇಳ್ತಾ ಆ ಆಶೆಯನ್ನು, ಅಲ್ಲಿರುವಂಥ ಆಶೆಯನ್ನು ಬಿಟ್ಟು ಇನ್ನೂ ಎತ್ತರದ ಪ್ರದೇಶಕ್ಕೆ ಹೋಗಿ ತಪಶ್ಚರ್ಯೆಯನ್ನು ತನು ಮಹರ್ಷಿಗಳು ಮುಂದುವರಿಸ್ತಾರೆ. ಇಂತಹ ಮಹರ್ಷಿಗಳನ್ನು ಹೊಂದಿದಂಥದ್ದು ನಮ್ಮ ಆ ಭರತ ಖಂಡದಲ್ಲಿ ಇಂತಹ ಮಹರ್ಷಿಗಳು ಅನೇಕ ಅನೇಕವಾಗಿದ್ದಾರೆ. ವೇದಕಾಲದ ಮಹರ್ಷಿಗಳೊಂದಿಗೆ ಈ ಇವತ್ತಿಗೂ ಬದರಿ ಕ್ಷೇತ್ರದಲ್ಲಿ ಕೇವಲ ನಾರಾಯಣ ದೇವರ ದರ್ಶನಕ್ಕಾಗಿ ಹೋಗೋದಲ್ಲ ರೀ, ಅಲ್ಲಿರುವಂತಹ ಎಲ್ಲ ಮಹರ್ಷಿಗಳು ನರಪರ್ವತ, ನಾರಾಯಣ ಪರ್ವತ, ನಾರಾಯಣ ದೇವರು ತಪಸ್ಸಿನಿಂದ ಕೂತಿದ್ದಾರೆ. ಅದು ಮೂರ್ತಿ ಅಲ್ಲ ರೀ, ನಾರಾಯಣ ಸ್ವಯಂ ಭಗವಂತ ಕೂತಿದ್ದಾನೆ. ಅಲ್ಲಿ ವೇದವ್ಯಾಸರಿದ್ದಾರೆ. ಅಗಮ್ಯವಾದಂತಹ ಆ ಬದರಿ ಕ್ಷೇತ್ರದಲ್ಲಿ ಮನುಷ್ಯರಿಗೆ ಅಗಮ್ಯವಾದಂತಹ ದೊಡ್ಡ ಬದರಿ ಅಂತ ಒಂದಿದೆ. ಅಲ್ಲಿ ಶ್ರೀಮಧ್ವಾಚಾರ್ಯರು ಆ ಒಂದು ವೇದವ್ಯಾಸರೊಡನೆ ಮಹರ್ಷಿಗಳ ನಡುವೆ ಸುಮಧ್ವ ವಿಜಯದಲ್ಲಿ ಬರುತ್ತೆ. ಅಲ್ಲಿ ಅವರು ಪ್ರತಿನಿತ್ಯ ಗಂಗಾ ಸ್ನಾನ, ಗಂಗಾ ಅವಗಾಹನೆ ಮಾಡ್ತಾ ಇವತ್ತಿಗೂ ಪಾಠ ಕೇಳ್ತಾ ಅಲ್ಲಿ ಕೂತಿದ್ದಾರೆ. ಇಂತಹ ಮಹರ್ಷಿಗಳು ನಮಗೆ ಆ ಒಂದು ನರನಾರಾಯಣರ ಅನುಗ್ರಹ, ಇಡೀ ಭಾರತ ದೇಶಕ್ಕೆ ದೇವನಾದಂತಹ ನಾರಾಯಣ ದೇವರ ಅನುಗ್ರಹವನ್ನು ನಮಗೆ ಹೊಂದಿಸಿಕೊಡಲಿ ಅಂತ ಹೇಳ್ತಾ ತನು ಮಹರ್ಷಿಗಳ ಅಂತರ್ಗತ ಮುಖ್ಯಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.